ಹಲೋ ಫ್ರೆಂಡ್ಸ್, ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಹಾಗೆ ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ? ನಾವಂತೂ ಆರಾಮಾಗಿದ್ದೀವಿ, ನೀವು ಆರಾಮದಿರಿ ಅಂತ ಅಂದ್ಕೊಂಡಿನಿ. ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದ್ರು, ಸಾದಾ ಬ್ಲೌಸನ್ನು ಕಟ್ ಮಾಡೋದನ್ನು ಹೇಳ್ಕೊಡ್ರಿ ಅಂತೇಳ್ಬಿಟ್ಟು. ನನ್ಗೆ ಗೊತ್ತಿರೋ ರೀತಿಯಲ್ಲಿ, ನಾನು ಕಟ್ ಮಾಡೋ ರೀತಿಯಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ ಇವತ್ತು. ಯಾರಿಗೆ ಗೊತ್ತಿಲ್ಲ, ಇನ್ನು ಈಗ ಈಗ ಕಲಿಯಕತ್ತೀರಿ ಅನ್ನೋರು ಈ ವಿಡಿಯೋ ನೋಡಿಕೊಂಡು ನೀವು ಬ್ಲೌಸನ್ನು ಕಟ್ ಮಾಡ್ಕೋಬೋದು. ನನಗೆ ಗೊತ್ತಿರೋ ರೀತಿಯಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಅದರಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಮತ್ತು ನೀವು ಕೇಳ್ಬೋದು, ಆಮೇಲೆ ನಾನು ಸರಿಯಾಗಿ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆನೇ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಿ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ, ಹಾಗೆ ಇದೇ ರೀತಿ ನನ್ನ ವೀಡಿಯೋಸ್ನೆಲ್ಲ ಫಾಲೋ ಮಾಡ್ತಾಯಿರಿ ಅಂತ ಹೇಳ್ತಾ ಈಗ ಸ್ಟಾರ್ಟ್ ಮಾಡೋಣ. ಆದ್ರೆ ನಾನು ಇವಕ್ಕೆ ಟೇಲರಿಂಗ್ ಬಗ್ಗೆ ನಾನು ಏನೇನು ಮಾಹಿತಿ ಕೊಟ್ಟಿನಿ ಅದ್ರ ಬಗ್ಗೆ ಎಲ್ಲರೂ ಕೂಡ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದೀರಿ. ನನ್ಗೆ ಒಳ್ಳೆ ಒಳ್ಳೆ ಕಮೆಂಟನ್ನು ಹಾಕಿದ್ದೀರಿ, ನನಗೆ ತುಂಬ ಖುಷಿ ಆಯಿತು. ನನ್ನ ವೀಡಿಯೋಸ್ನ ಇದೇ ರೀತಿಯಾಗಿ ಎಲ್ಲರೂ ಕೂಡ ಫಾಲೋ ಮಾಡ್ತಾರೆ ಅಂತ ಹೇಳ್ತೀನಿ. ನನಗಂತೂ ಭಾಳ ಖುಷಿ ಆಯಿತು. ನೀವು ಹೇಳೋದು ಸರಿಯಾಗೈತಿ, ನೀವು ಹೇಳೋದು ಚೆನ್ನಾಗಿ ಮಾತಾಡ್ತೀರಿ, ಚೆನ್ನಾಗಿ ಹೇಳ್ಕೊಡ್ತೀರಿ, ನನ್ಗೆ ಭಾಳ ಇಷ್ಟ ಆಯಿತು ಅಂತೇಳಿ ಎಲ್ಲರೂ ಕೇಳ್ತಾಯಿದ್ರಿ. ನನಗೆ ಅದನ್ನೇ ಆ ಕಮೆಂಟ್ ಎಲ್ಲ ಓದಿದ್ರೆ ಎಷ್ಟು ಖುಷಿ ಅಂದ್ರೆ ಮನಸ್ಸಿಗೆ ಭಾಳ ಖುಷಿ ಅಂದ್ರೆ ಖುಷಿ ಆಕ್ಕೈತಿ. ಇದ್ರಂಗೆ ನೀವು ಒಳ್ಳೆ ಒಳ್ಳೆ ಈ ರೀತಿ ವಿಡಿಯೋ ನೋಡಿಬಿಟ್ಟು ಈ ರೀತಿ ನಾವು ಸರಿಯಾಗಿ ಮಾಡ್ತಿದ್ವೋ ಇಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ಕಮೆಂಟಲ್ಲಿ ತಿಳಿಸಿದ್ರೆ ಅದನ್ನು ನೋಡಿದಷ್ಟು ನಮ್ಗೆ ಇನ್ನಿಷ್ಟು ವಿಡಿಯೋ ಹಾಕಬೇಕು, ಇನ್ನಿಷ್ಟು ಚೆನ್ನಾಗಿ ಹಾಕಬೇಕು, ನಾವು ಇನ್ನಿಷ್ಟು ಚೆನ್ನಾಗಿ ಹೇಳ್ಕೊಡ್ಬೇಕು, ನಾವು ನಮ್ಮ ಹತ್ರ ನಾವು ಏನು ಕಲ್ತಿದ್ದೀವೋ ಅದನ್ನು ಇನ್ನೊಬ್ಬರಿಗೆ ಹೇಳ್ಕೊಡ್ಬೇಕು. ಅದು ಕಲಿತ ವಿದ್ಯೆನ ನಮ್ಮಲ್ಲೇ ಉಳಿಸ್ಕೊಂಡ್ರೆ ಪ್ರಯೋಜನ ಇಲ್ಲ. ನಾವು ಅದನ್ನು ಇನ್ನೊಬ್ಬರಿಗೆ ಹೇಳ್ಕೊಟ್ಟು ಅದನ್ನು ಬೇರೆಯವ್ರು ಕಲಿತ್ರೆ ಅದಕ್ಕಿಂತ ಖುಷಿ ಮತ್ತೊಂದಿಲ್ಲ. ಅದಕ್ಕೋಸ್ಕರ ನನ್ಗೆ ಎಲ್ಲರೂ ನಾನೇನು ಕಲ್ತಿದ್ದೀನಿ ಅದು ಎಲ್ಲರೂ ಕಲೀಲಿ ಅನ್ನೋದೇ ನನ್ನ ಆಸೆ. ಅದಕ್ಕೋಸ್ಕರ ನಾನೇನೇನು ಕಲ್ತ್ಕೊಂಡೀನಿ, ನನಗೇನೇನು ಅನ್ಸುತ್ತಾ, ನಾನು ವ್ಯಾಪಾರದ ಬಗ್ಗೆ ಆಗಿರ್ಬೋದು, ಟೇಲ್ರಿಂಗ್ ಬಗ್ಗೆ ಆಗಿರ್ಬೋದು, ಅಥವಾ ಮನೆ ಕೆಲಸ ಆಗಿರ್ಬೋದು, ಅಥವಾ ಹೆಣ್ಮಕ್ಳು ಮನೇಲಿ ಕುಂತು ಯಾವುದೇ ಕೆಲಸ ಆಗಿರ್ಬೋದು, ಈ ರೀತಿ ಮಾಡಿದರೆ ಈ ರೀತಿ ಆಗುತ್ತೆ ಅಂತೇಳ್ಬಿಟ್ಟು ನಾನು ಹೇಳ್ಕೊಡ್ತಾ ಇದ್ದೀನಿ. ಯಾಕಂದ್ರೆ ನಾನು ಆ ರೀತಿ ಮಾಡ್ತಾ ಇದ್ದೀನಿ, ಅದಕ್ಕೆ ನೀವು ಕೂಡ ಈ ರೀತಿ ಮಾಡಿರಿ ಅಂತೇಳ್ಬಿಟ್ಟು ಹೇಳ್ಕೊಡಕತ್ತೀನಿ. ದಯವಿಟ್ಟು ಅದನ್ನೆಲ್ಲದನ್ನು ವೀಡಿಯೋಸ್ನ ನೋಡಿ ಚೆನ್ನಾಗಿ ಕಮೆಂಟ್ ಹಾಕಿರಿ, ಚೆನ್ನಾಗಿ ಮಾತಾಡಕತ್ತೀರಿ ಎಲ್ಲರೂ ಕಮೆಂಟ್ ಒಳಗೆ. ಭಾಳ ಭಾಳ ಅಂದ್ರೆ ಭಾಳ ಸಂತೋಷ ಐತೆ ನನಗೆ, ಹೇಳ್ಕೊಳ್ಳೋಕ್ಕಾಗದೇ ಇರೋಷ್ಟು. ಇದೇ ರೀತಿ ನಾನು ವೀಡಿಯೋಸ್ ನೋಡ್ತಾ ಇರಿ. ಬನ್ನಿ ಈಗ ಶುರು ಮಾಡೋಣ. ಬಿಗಿನರ್ ಅಂದರೆ ಈಗ ಯಾರ್ಯಾರು ಈಗ ಶುರು ಮಾಡ್ತಾಯಿದ್ರಿ, ಫಸ್ಟ್ ಏನು ಮಾಡ್ಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ ಬನ್ನಿ. ನನಗೆ ಇಲ್ಲಿ ವಿಡಿಯೋ ಕರೆಕ್ಟಾಗಿ ತೋರ್ಸೋಕ್ಕಾಗಲ್ಲ, ಯಾಕಂದರೆ ನನಗೆ ವಿಡಿಯೋ ಮಾಡೋಕೆ ಒಂದು ಸ್ಟ್ಯಾಂಡ್ ಇಲ್ಲ, ವಿಡಿಯೋ ಫೋನ್ ಹಿಡ್ಕೊಳ್ಳೋಕ್ಕೂ ಕೂಡ ಯಾರೂ ಇಲ್ಲ, ಎಲ್ಲದನ್ನು ನಾನು ಒಬ್ಬಳೇ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ಒಬ್ಬಳೇ ಕೈಯಲ್ಲಿ ಹಿಡ್ಕೊಂಡು ನಿಮಗೆಲ್ಲ ತೋರಿಸ್ಬೇಕು.
ಒಂದು ಫೋನು ಸ್ಟ್ಯಾಂಡಿಗೆ ಇಟ್ಟಿವಿ ಅಂದರೆ ನಾವು ಎರಡು ಕೈಯಿಂದ ಯೂಸ್ ಮಾಡ್ಕೊಂಡು ನಿಮ್ಗೆ ಕರೆಕ್ಟಾಗಿ ಹೇಳ್ಕೊಡ್ಬೋದು. ಆದರೆ ಸ್ಟ್ಯಾಂಡ್ ಮಾತ್ರ ನನ್ನ ತಲೆ ಇಲ್ಲ. ಅದಕ್ಕೋಸ್ಕರ ನಾನು ಎಲ್ಲೋ ಚೇರ್ ಮೇಲೋ ಅಥವಾ ಡಬ್ಬಿ ಮೇಲೋ ಎಲ್ಲಾದರೂ ಇಟ್ಟು ವಿಡಿಯೋನ ಮಾಡ್ತಾಯಿದ್ದೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ನೋಡೋಣ. ಇಲ್ಲಿ ನೋಡಿ, ಫಸ್ಟ್ ಏನು ಮಾಡಬೇಕೆಂದರೆ ಈಗ ಅಳತೆ ಕೊಟ್ಟಿರೋ ಬ್ಲೌಸು ಉದ್ದ ಎಷ್ಟಿದೆ ಅಂತ ನೋಡಬೇಕು, ಅಗಲ ಎಷ್ಟಿದೆ ಅಂತ ನೋಡಬೇಕು. ಇವ್ರದ್ದು ಉದ್ದ ಬಂದುಬಿಟ್ಟು 14 ಇಂಚ್ ಇದೆ. ಶೋಲ್ಡ್ರ್ಲಿಂತ್ರ ಇಲ್ಲಿವರೆಗೂ ನೋಡಬೇಕು. ಫಸ್ಟ್ ಬ್ಯಾಕ್ ಕಟ್ ಮಾಡ್ಕೋಬೇಕು ನಾವು. ಬ್ಯಾಕ್ ಎಷ್ಟೈತಿ ಅಂತ ನೋಡ್ಕೋಬೇಕು. 14 ಇಂಚ್ ಬಂದೈತಿ ಇವ್ರದ್ದು. ನೋಡಿ, ಕರೆಕ್ಟ್ ಮೆಜರ್ಮೆಂಟ್ 14 ಇಂಚು, 14 ಇಂಚು. ಅಗಲ ಬಂದ್ಬಿಟ್ಟು ಇವ್ರದ್ದು ಕರೆಕ್ಟಾಗಿ 9.5 ಇದೆ. ಅದಕ್ಕೆ ನಾವು ಎಕ್ಸ್ಟ್ರಾ 1.5 ಇಂಚು 2 ಇಂಚು ಬಿಟ್ಕೋಬೇಕು. ಇಲ್ಲಿ ನೋಡಿ, ನಾನು ಕರೆಕ್ಟ್ ಫಿಟ್ಟಿಂಗ್ ಸೈಜಿಗೆ ಹಿಡ್ಕೊಂಡು ಇಲ್ಲಿದ್ದ ನೋಡಿದರೆ 9.5, 9.5 ಅಂದರೆ ನಾವು ಇಲ್ಲಿ ಫಿಟ್ಟಿಂಗಿಗೆ ಒಳಗಡೆ ನಾವು ಎಷ್ಟು ಬಟ್ಟೆ ಬಿಡ್ತೀವೋ ಅದರ ಮೇಲೆ ಡಿಪೆಂಡ್ ಆಗುತ್ತೆ. 2 ಇಂಚು ಬಟ್ಟೆ ಬಿಟ್ಟರೆ 2 ಇಂಚು ಜಾಸ್ತಿ ತೊಗೋಬೇಕು, 1.5 ಇಂಚು ಜಾಸ್ತಿ ಬಿಡ್ತೀವಿ ಅಂದರೆ 1.5 ಇಂಚು ಜಾಸ್ತಿ ತೊಗೋಬೇಕು. ಈಗ ನಮ್ಗೆ 9.5 ಐತಿ. ನಾನಿಲ್ಲಿ ಎಷ್ಟು ತೊಗೊಂಡಿನಪ್ಪ ಅಂತಂದ್ರೆ ಬಟ್ಟೆ ಜಾಸ್ತಿ ಐತಿ ನಂದು, ಹಾಗಾಗಿ 11.5 ತೊಗೊಂಡಿದ್ದೀನಿ ನಾನು. ಇಲ್ಲಿ 9.5ಗೆ ಫಿಟ್ಟಿಂಗ್ ಸೈಜ್ ಬರುತ್ತಾ, ಇಲ್ಲಿ 11.5 ತೊಗೊಂಡಿದ್ದೀನಿ. ಈಗ ನಾನು ಉದ್ದ ಈಗ ಫಸ್ಟ್ ಬ್ಯಾಕ್ ತಿಳಿಸ್ಕೊಡ್ತೀನಿ. ಈಗ 11, 11.5 ಅಗಲ ತೊಗೊಂಡಿದ್ದೀನಿ. ಉದ್ದ ಬಂದುಬಿಟ್ಟು 14 ಇದೆ ಅಲ್ಲ, 14.5 ತೊಗೊಂಡಿದ್ದೀನಿ ನಾನು. ಯಾಕಂದರೆ ಮೇಲ್ಗಡೆ ಶೋಲ್ಡ್ರಿಗೆ ಸ್ವಲ್ಪ ಹೋಗುತ್ತಾ, ಮತ್ತು ಆಚೆ ಈಚೆ ಹೊಲಿಗೆ ಹಾಕಿದರೆ ಅಲ್ಲಿ ಹೋಗುತ್ತಾ, ಅದಕ್ಕಾಗಿ 14.5 ತೊಗೊಂಡಿನಿ. ಇಲ್ಲಿ ಮತ್ತು ಒಳಗಡೆ ಬೆನ್ಪಟ್ಟಿ ಮಡಚೋದಕ್ಕೋಸ್ಕರ ನಾನಿಲ್ಲಿ ಬಟ್ಟೆ ಎಕ್ಸ್ಟ್ರಾ ಇರೋದ್ರಿಂದ ನಾನಿಲ್ಲಿ 1.5 ಇಂಚು ಜಾಸ್ತಿ ಬಿಟ್ಟಿದ್ದೀನಿ ಮಾರ್ಜಿನಿಗೆ. ಇಲ್ಲಿ ಒಂದು ಲೈನ್ ಹಾಕ್ಕೊಂಡು ಇಲ್ಲಿ ಒಳಗಡೆ ಮಡಚೋದಕ್ಕಂತ ಬಿಟ್ಟಿದ್ದೀನಿ. ಅದೇ ರೀತಿ ಇವ್ರ ಶೋಲ್ಡ್ರ್ ಬಂದುಬಿಟ್ಟು ಪೂರ್ತಿ ಪೂರ್ತಿ ಏನಿರುತ್ತಲ್ಲ ಅದು, ಅಂದರೆ ಅದನ್ನು ಹೆಂಗೆ ನೋಡ್ಕೋಬೇಕು ನೀವು ಅಂತಂದ್ರೆ, ಈ ಬ್ಲೌಸನ್ನು ಹಾಕಿಬಿಟ್ಟು ಈ ಬ್ಲೌಸನ್ನು ಈ ರೀತಿ ಹಾಕಬೇಕು. ಇದನ್ನು ಕರೆಕ್ಟಾಗಿ ನೆಕ್ಕನ್ನು ಹಿಂಗೆ ಥರ ಇಟ್ಕೋಬೇಕು.
ಈ ರೀತಿ ಇಟ್ಕೊಂಡು ಇದನ್ನು ಈ ಶೋಲ್ಡ್ರ್ಲಿಂತ ಹಿಡಿದು ಈ ಶೋಲ್ಡ್ರ್ವರೆಗೂ ಎಷ್ಟೈತಿ, 10 ಇಂಚು ಬರಕತ್ತದ ನಂದಿಲ್ಲಿ ಕಾಣಿಸ್ತಿಲ್ಲಲ್ಲ. ಈ ಶೋಲ್ಡ್ರು, ಈ ತೋಳಿನ ಬಗ್ಲ ಏನು ಶೋಲ್ಡ್ರ್ ಇರ್ತ, ಈ ಶೋಲ್ಡ್ರ್ಲಿಂತ ಹಿಡಿದು ಈ ಶೋಲ್ಡ್ರ್ವರೆಗೂ 10 ಇಂಚು ಬರಕತ್ತದ ನಂದು. 10 ಇಂಚು, 10 ಇಂಚು ಅಂದ್ರೆ ಅರ್ಧ ಭಾಗ ತಗೋಬೇಕು. ಈಗ ನಾವಿಲ್ಲಿ ಫಸ್ಟು ಉದ್ದ ನೋಡಿಕೊಂಡು ಉದ್ದಕ್ಕೊಂದು ಮಾರ್ಕ್ ಹಾಕ್ಕೊಂಡು ಇಲ್ಲಿ 5 ಇಂಚು, 5 ಅಥವಾ 5.25 ತೊಗೋಬೇಕು. ನಾನಿಲ್ಲಿ 5.25 ತೊಗೊಂಡಿದ್ದೀನಿ. 5.25ಗೆ ಒಂದು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಶೋಲ್ಡ್ರ್ ಬಂದುಬಿಟ್ಟು ಅವ್ರದ್ದು 3 ಇಂಚಿದೆ. ಹತ್ರ ಹತ್ರ 3 ಇಂಚ್ ಅಂದರೆ 3 ಇಂಚ್ ಕಡಿಮೆ ಇದೆ. ನಾನು ಕರೆಕ್ಟ್ 3 ಇಂಚು ತೊಗೊಂಡಿದ್ದೀನಿ, ಹೊಲಿಗೆಲೆಲ್ಲ ಹೋಗುತ್ತೆ ಅಂತ. ಅವ್ರದ್ದು ನೋಡಿ 3 ಇಂಚಿಗೆ ಕಡಿಮೆ ಇದೆ, 1/4 ಇಂಚು ಕಡಿಮೆ ಐತಿ. ಹಾಗಾಗಿ ನಾನು ಕರೆಕ್ಟು 3 ಇಂಚು ತೊಗೊಂಡಿದ್ದೀನಿ. ಕರೆಕ್ಟ್ ಇಲ್ಲಿ 3 ಇಂಚಿನ ಶೋಲ್ಡ್ರ್ ತೊಗೊಂಡಿದ್ದೀನಿ. ನೆಕ್ ಬಂದುಬಿಟ್ಟು 2.25 ಇಂಚು ನೆಕ್ ಇಷ್ಟು ತೊಗೊಂಡಿದ್ದೀನಿ. ಮತ್ತು ಇವ್ರದ್ದು ಬ್ಯಾಕ್ ನೆಕ್ಕು ಉದ್ದ ಎಷ್ಟಿದೆ ಅಂದರೆ 9.5 ಇಟ್ಟಿದ್ದೀನಿ. ಇಲ್ಲಿಂದ ಇಲ್ಲಿಗೆ 9.5 ಇಟ್ಟಿದ್ದೀನಿ. ಕೆಳಗಡೆ 3 ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ ಕೆಳಗಡೆ ನೆಕ್ಕಿಗೆ. ಈ 3 ಇಂಚು ಮತ್ತು ಇಲ್ಲಿ ಮೇಲ್ಗಡೆ ಇರೋ 2.25 ಇಂಚ್ ಇದೆಯಲ್ಲ, ಇದನ್ನು ಸ್ಟ್ರೇಟಾಗಿ ಒಂದು ಲೈನ್ ಎಳಿಬೇಕು. ಎಳೆದ ಮೇಲೆ ನಾನು ರೌಂಡ್ ನೆಕ್ ಇಟ್ಟಿದ್ದೀನಿ. ನೀವು ಬೇಕಿದ್ರೆ ಯಾವುದಾದ್ರೂ ಡಿಸೈನ್ ನೆಕ್ ಇಡ್ಬೋದು. ನಾನು ರೌಂಡ್ ನೆಕ್ ಅಂದರೆ ಇಲ್ಲೊಂದು ಸ್ವಲ್ಪ ಏನು ಇದು ಮೂಲೆ ಐತಿ, ಇಲ್ಲಿ ಒಂಚೂರು ರೌಂಡಾಗಿ ಹಾಕಿದ್ದೀನಿ ಅಷ್ಟೇ. ಇಷ್ಟ ಆಗ್ಯದ. ಮತ್ತು ಇವ್ರದ್ದು ಇಲ್ಲಿ ಭುಜ ಬಂದುಬಿಟ್ಟು ಕೆಳಗಡೆ 6 ಇಂಚು ಬಂದೈತೆ ಅವ್ರದ್ದು. ಅದನ್ನು ಹೆಂಗೆ ಹಿಡಿಬೇಕಪ್ಪ ಅಂತಂದ್ರೆ ಈ ಭುಜನ ಹಿಂಗೆ ಹಾಕ್ಬಿಟ್ಟು ಈ ಶೋಲ್ಡ್ರ್ಲಿಂತ್ರ ಮಾರ್ಜಿನಿಗೆ ಸ್ವಲ್ಪ ಬಿಟ್ಬಿಟ್ಟು ಹಿಂಗೆ ಹಿಡಿಬೇಕು. ಹಿಂಗೆ ಹಿಡಿದ್ರೆ ಇಲ್ಲಿ ಒಂದು ನಿಮಿಷ, ಇಲ್ಲಿ ಕಾಣಿಸುತ್ತೆ ನೋಡ್ರಿ, ಇಲ್ಲಿ 6 ಇಂಚು. ಇದನ್ನ ಹಿಂಗೆ ಮಾಡಬೇಕು. ಇಷ್ಟು ಮಾಡಿದ್ವಿ ಅಂದ್ರೆ, ಇಷ್ಟು ಸ್ವಲ್ಪ ಜಗ್ಗಿ ನೋಡಿದ್ನಂದ್ರೆ ಹಿಂಗೆ ಸೀದಾ ಬರ್ಬೇಕು ಇಲ್ಲಿ ತೋಳಿಗೆ. ಲಾಸ್ಟ್ ಏನು ಫಿಟ್ಟಿಂಗ್ ಐತಿ ಅಲ್ಲಿಗೆ ನೋಡಿಕೊಂಡ್ರೆ 6 ಇಂಚು ಕರೆಕ್ಟು ಚೌಕ ಬರ್ತದೆ. ಹಿಂಗೊಂದು ಲೈನ್ ಹಿಂಗೊಂದು ಲೈನ್ ಹಿಂಗೆ ಕರೆಕ್ಟಾಗಿ ನೋಡಿಕೊಂಡ್ರೆ 6 ಇಂಚ್ ಇದೆ ಇವ್ರದ್ದು. ನಾನು ಇಲ್ಲಿ 6 ಇಂಚನ್ನ ತೊಗೊಂಡಿದ್ದೀನಿ.
ಇಲ್ಲಿ 6 ಇಂಚು ತೊಗೊಂಡು ಲೈನ್ ಹಾಕ್ಕೊಂಡಿದ್ದೀನಿ. ಮಧ್ಯದಲ್ಲಿ ಇಲ್ಲಿ ಮೂಲೆಗೆ ಈ ಮೂಲೆ ಬರುತ್ತಲ್ಲ, ಭುಜದ ಮೂಲೆ, ಅಲ್ಲಿ ಮಾಪನ ಹಿಡ್ಕೊಂಡು 1 ಇಂಚಿಗೂ ಮತ್ತು ಅರ್ಧ 1.5 ಇಂಚು ಹಿಡ್ಕೊಂಡು ಅರ್ಧ ಇಂಚಿಗೂ 1 ಇಂಚಿಗೂ ಮಾರ್ಕ್ ಹಾಕೋಬೇಕು. ಮಾರ್ಕ್ ಹಾಕ್ಕೊಂಡು ಇಲ್ಲಿ ರೌಂಡಾಗೆ 1 ಇಂಚಿಗೆ ಏನು ಅಲ್ಲಿ ಮೇಲ್ಗಡೆ ಒಂದು ಮಾರ್ಕ್ ಹಾಕ್ಕೊಂಡಿರ್ತೀವಿ ಅದಕ್ಕೆ ಹಾಕೋಬೇಕು. ಅಂದರೆ ಇದು ತೋಳು, ಹಿಂದ್ಗಡೆ ಬ್ಯಾಕ್ ತೋಳು. ಅದೇ ರೀತಿ ಕೂಡ ನಾವು ಅದೇ ಅಳತೆನಲ್ಲಿ ಈ ಮುಂದನೂ ಹಿಡ್ಕೋಬೇಕು. ಮುಂದೆ ನಾನು ಏನು ಮಾಡಿದ್ದೀನಿ ಅಂದರೆ, ಒಂದು ನಿಮಿಷ, ಇಷ್ಟೊತ್ತು ನಾನು ಬ್ಯಾಕನ್ನು ಹೇಳಿದೆ. ಅದೇ ರೀತಿ ನಾನು ಇಲ್ಲಿ ಎಷ್ಟು ಇಲ್ಲಿಂದ ಹಿಡಿದು ಇಲ್ಲಿಗೆ ಎಷ್ಟು ತೊಗೊಂಡೀನಿ, 5¼ ಇಂಚು ತೊಗೊಂಡೀನಿ. ಅದೇ ರೀತಿ ಇಲ್ಲಿ ಕೂಡ 5¼ ಇಂಚು ತೊಗೊಂಡಿದ್ದೀನಿ. ಈ ತೋಳು ಮೇಲೆ ಮುಂಭಾಗನ ಕಟ್ ಮಾಡೋಕೋಕ ನಾವು ಈ ರೀತಿ ಕಟ್ ಮಾಡಿದರೆ ಲೈನಿಂಗು ಕಡಿಮೆ ಇತ್ತಂದ್ರೆ ಲೈನಿಂಗ್ ಆಗಿರ್ಬೋದು, ಮೇನ್ ಫ್ಯಾಬ್ರಿಕ್ ಮೇಲೆ ಏನು ಹಾಕ್ತೀವಿ ಆ ಬಟ್ಟೆ ಕೂಡ ಆಗಿರ್ಬೋದು, ತುಂಬಾ ಬಟ್ಟೆ ಉಳಿಯುತ್ತೆ ನಮಗೆ. ಈ ರೀತಿ ಕಟ್ ಮಾಡಿದ್ರೆ ಸಣ್ಣ ಸಣ್ಣ ಬಟ್ಟೆಗಳಿದ್ದರೆ ಈ ರೀತಿ ಮಾಡಿದ್ರೆ ಕರೆಕ್ಟ್ ಬಟ್ಟೆ ಆಗುತ್ತೆ, ಯಾವುದಕ್ಕೂ ಸಾಲಿನ ಬೀಳೋಂಗಿಲ್ಲ. ಅದಕ್ಕೆ ನಾನು ಈ ಮೆಥಡನ್ನು ಫಾಲೋ ಮಾಡ್ತಾಯಿದ್ದೀನಿ. ಇಲ್ಲಿಂದ ಇಲ್ಲಿಗೆ 5¼ ಇಂಚು, ಮತ್ತು ಈ ಶೋಲ್ಡ್ರಿಗೆ 3¼, ಆಮೇಲೆ ತೋಳಿಗೆ ಕರೆಕ್ಟಾಗಿ ಬಂದ್ಬಿಡುತ್ತದು. ಮತ್ತು ಇಲ್ಲಿಂದ ಇಲ್ಲಿಗೆ ಅವ್ರದ್ದು ಎಷ್ಟು ಉದ್ದ ಐತಿ, ನೆಕ್ ಎಷ್ಟು ಉದ್ದ ಐತಿ ಅಂತ ಒಂದು ಚೌಕ ಹಾಕ್ಕೋಬೇಕು. ಹಾಕ್ಕೊಂಡು ಅದ್ರ ಮೇಲೆ ನಾವು ಸ್ವಲ್ಪ ನೆಕ್ ಏನೈತೆ ಈ ಕರೆಕ್ಟ್ ಇರುತ್ತಲ್ಲ ಗೆರೆ, ಈ ಗೆರೆಕ್ಕಿಂತ ಸ್ವಲ್ಪ ಒಳಗಡೆ ಬರಬೇಕು. ಅಂದರೆ ರೌಂಡಾಗಿ ಬರುತ್ತೆ ಮುಂದ್ಗಡೆ ನೆಕ್ಕು, ಮುಂದ್ಗಡೆ ನೆಕ್ಕು ರೌಂಡಾಗಿ ಬರುತ್ತೆ. ಮತ್ತು ಇಲ್ಲಿಯೂ ಅಷ್ಟೇ, ಅಲ್ಲಿ ಇಲ್ಲೇನು ನಾವು 6 ಇಂಚದಿಗೆ ಮಾರ್ಕ್ ಮಾಡ್ಕೊಂಡಿವಲ್ಲ, 6 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿವಲ್ಲ, ಅದೇ ರೀತಿ ಇಲ್ಲಿ ಕೂಡ 6 ಇಂಚಿಗೆ ಮಾರ್ಕ್ ಹಾಕೋಬೇಕು. 6 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಇಲ್ಲಿ 1 ಇಂಚಿಗೆ 1.5 ಇಂಚಿಗೆ ಏನು ಮಾರ್ಕ್ ಹಾಕ್ಕೊಂಡ್ವಿ ಅದಕ್ಕೆ ನಾನು ಲೈನ್ ಹಾಕ್ಕೊಂಡಿದ್ದೀನಿ. ಇದು ಏನಾಯ್ತ ಕೆಳಗಡೆ ಮತ್ತೆ 1 ಇಂಚು ಬಿಟ್ಟು ಏನು ಅರ್ಧ ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚಿಗೆ ಇದನ್ನು ಹಾಕ್ಕೊಂಡೀನಿ. ಇಲ್ಲಿಂದ ಇಲ್ಲಿಗೆ 1 ಇಂಚಿಗೆ ಏನಿರ್ತಲ್ಲ ಇಲ್ಲಿ ಅಲ್ಲೇ ಇದಕ್ಕೆ ಹಾಕ್ಕೊಂಡೀನಿ. ಇಲ್ಲಿ ಅರ್ಧ ಇಂಚು, ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚಿಗೆ ಈ ಥರ ಶೇಪನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಈ ಶೋಲ್ಡ್ರ್ ಈ ಮುಂದ್ಗಡೆ ಈ ಶೋಲ್ಡ್ರ್ಲಿಂದ ಹಿಡಿದು ಸೀದಾ ಬ್ಲೌಸಿಗೆ ಮಾರ್ಕ್, ಬ್ಲೌಸಿಗೆ ಅಳತೆ ಪಟ್ಟಿ ಹಿಡ್ಕೊಂಡು ನೋಡಬೇಕು ಎಷ್ಟು ಇಂಚ್ ಬರುತ್ತಾ. ಎಲ್ಲರದು ಮಾಮೂಲಾಗಿ 13 ಇಂಚು 12.5 ಇಂಚು ಬರುತ್ತದೆ. ಇಲ್ಲಿ ಸ್ವಲ್ಪ ದಪ್ಪ ಇತ್ತಂದರೆ ಲಾಸ್ಟ್ 13 ಇಂಚು ಅಷ್ಟೇ. ಅದಕ್ಕೂ ದಪ್ಪ ಇದ್ದರೆ 13.5 ಹಿಂಗೆ ಬರ್ತದೆ. ಇಲ್ಲಿ ನಾನು 13 ಇಂಚನ್ನ ನಾನು ತೊಗೊಂಡಿದ್ದೀನಿ, ಇಲ್ಲಿಂದ ಇಲ್ಲಿಗೆ 13 ಇಂಚು ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಹೆಂಗಪ್ಪ ಅಂತಂದ್ರೆ ಹೆಂಗೆ ತೊಗೋಬೇಕಂತಂದ್ರೆ ನಮಗಿಲ್ಲಿ ಅಳತೆ ಗೊತ್ತಿರಲ್ಲ, ಇಲ್ಲಿ ಬೆನ್ ಪಾರ್ಟಲ್ಲೇ ನೋಡ್ಕೋಬೇಕು ಇದನ್ನು. ಇಲ್ಲಿಂದ ಇಲ್ಲಿಗೆ ಬೆನ್ ಪಟ್ಟಿ ಎಷ್ಟು ಮಡಚಬೇಕು ಅಂತಂದರೆ ಇಲ್ಲಿ ತೋಳಿಂದ ಫಿಟ್ಟಿಂಗ್ ಸೈಜ್ ಇರುತ್ತಲ್ಲ, ಈ ಫಿಟ್ಟಿಂಗ್ಲಿಂದ ಹಿಡಿದು ಇಲ್ಲಿ ತನನು ತುದಿ ತನನು ಎಷ್ಟೈತಿ ನೋಡ್ಕೋಬೇಕು. ಇಲ್ಲಿಂದ ಇಲ್ಲಿಗೆ ಉದ್ದ ನೋಡಿಕೊಂಡು ಮಾರ್ಕ್ ಹಾಕ್ಕೋಬೇಕು. ನಾನು ಇಲ್ಲಿ ಇಟ್ಟಿದ್ದೀನಿ ನೋಡ್ರಿ, ಇಲ್ಲಿಂದ ಇಷ್ಟು ಕರೆಕ್ಟ್ ಐತಲ್ಲ, ಇಲ್ಲಿಗೆ ಇಲ್ಲಿಂದ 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 ಇಲ್ಲಿಗೆ ಕರೆಕ್ಟ್. ಅಂದರೆ ಇಲ್ಲಿ ನಮಗಿದು ಇಷ್ಟು ಉದ್ದ ಸಿಕ್ತು. ಇಷ್ಟು ಉದ್ದ ಬಿಟ್ಟು ನಾವು ಇಲ್ಲಿ ಮಡಚ್ಬೇಕಾಗತ್ತೆ. ಈಗ ಇದು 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 ಎಷ್ಟಿದೆಯೋ ಅಷ್ಟೇ ಉದ್ದದಲ್ಲಿ ನಾವು ಇದನ್ನು ನೋಡ್ಕೊಂಡಿರ್ತೀವಿ. ಯಾಕಂದ್ರೆ ನೋಡಿಕೊಂಡು ಆಮೇಲೆ ಇದಕ್ಕೆ ಕ್ರಾಸ್ ಪಟ್ಟಿ ಬರ್ತದೆ ಮುಂದೆ. ಕ್ರಾಸ್ ಪಟ್ಟಿ ಹೆಂಗೆ ತೆಗಿಬೇಕಂದ್ರೆ ಅದೇ ರೀತಿ ಸೇಮು ಈ ಬ್ಲೌಸಲ್ಲಿ ಈ ಕ್ರಾಸ್ ಪಟ್ಟಿ ತನನು ಎಷ್ಟೈತಿ ಇಲ್ಲಿ ನೋಡ್ರಿ. ಇದು ತೋಳು ಕೆಳಗೆ ಮತ್ತಿಲ್ಲಿ ಕ್ರಾಸ್ ಪಟ್ಟಿ ಇಲ್ಲಿಗೆ ಹಚ್ಚೀನಿ. ಇಲ್ಲಿಗೆ ಕ್ರಾಸ್ ಪಟ್ಟಿ ಐತಿ, ಇದಿಷ್ಟು ಇಲ್ಲಿಂದ ಇಲ್ಲಿಗೆ ಕ್ರಾಸ್ ಪಟ್ಟಿ ಬರ್ತದೆ. ಅಂದ್ರೆ ಇಲ್ಲಿಗೆ ಇಲ್ಲಿಗೆ ಇದು ನಮಗಿಲ್ಲಿ ಕರೆಕ್ಟ್ ಇಲ್ಲಿ ಕಟ್ ಮಾಡ್ಬೇಕಂತೇಳಿ ಒಂದು ಅಳತೆ ಸಿಗುತ್ತೆ. ಈ ರೀತಿ ಅಳತೆನ ನೋಡ್ಕೋಬೇಕು. ತುದಿಗೆ ಮಾರ್ಜಿನ ಏನು ಹೊಲಿಗೆ ಹಾಕ್ತೀವಲ್ಲ ಅಲ್ಲಿ ಮಾರ್ಕ್ ಹಾಕ್ಕೊಂಡು ಮತ್ತು ಇಲ್ಲಿ ಎಷ್ಟು ಬಿಡಬೇಕಪ್ಪ ಅಂದ್ರೆ ಉಕ್ಸು ಅಳತೆ ನೋಡ್ಕೋಬೇಕು. ಈ ಉಕ್ಸು ಹಚ್ಚಿರ್ತೀವಲ್ಲ ಅದನ್ನು ಈ ರೀತಿ ಇಡಬೇಕು. ಈ ರೀತಿ ಇಟ್ಟಾಗ ಇಲ್ಲಿಂದ ಕ್ರಾಸ್ ಪಟ್ಟಿ ಹಚ್ಚೋದು ನಮ್ಗೆ ಇಷ್ಟು ಬೇಕು, ಇಲ್ಲಿಂದ ಇಷ್ಟು ಬೇಕಲ್ಲ, ಇಷ್ಟಕ್ಕೆ ಎಷ್ಟಾತು ಇದು ಇಲ್ಲಿಗಾತು ಇಲ್ಲಿಗಾತು. ನಾನು ಯಾಕೆ ಇಲ್ಲಿಗೆ ಹಾಕ್ಕೊಂಡಿದ್ದೀನಿ ಅಂತಂದ್ರೆ ಇಲ್ಲೇ ಸ್ವಲ್ಪ ಡಾಚ್ ಹಿಡಿತೀವಿ ಉದ್ದಕ್ಕೆ. ಡಾಚ್ ಹಿಡಿದ್ರೆ ಅಲ್ಲಿ ಕಾಲಿಂಚು ಹೋಗುತ್ತೆ, ಇಷ್ಟು ಹೋಗುತ್ತೆ. ಇಷ್ಟು ಹೋದ್ರೆ ಇಲ್ಲಿಂದ ಇಷ್ಟು ಒಳಗಡೆ ನಾವು ಹೊಲಿಗೆ ಹಾಕ್ತೀವಲ್ಲ ಮಾರ್ಜಿನ್ ಒಳಗೆ ಹೋಗ್ಬಿಡುತ್ತೆ. ಅದಕ್ಕೆ ನಾನು ಇಷ್ಟು ಒಂದು ಇಂಚಿಗಿಂತ ಕಡಿಮೆನ ಜಾಸ್ತಿ ತೊಗೊಂಡಿದ್ದೀನಿ. 1 ಇಂಚಿಗಿಂತ ಕಡಿಮೆ ಐತಿ ಅಷ್ಟನ್ನು ನಾನು ಜಾಸ್ತಿ ತೊಗೊಂಡಿನಿ. ಯಾಕಂದರೆ ಇಲ್ಲಿ ಡಾಚ್ ಹಿಡಿಬೇಕಾದ್ರೂ ಒಳಗೆ ಹೋಗುತ್ತೆ, ಮತ್ತು ಇಲ್ಲಿ ಸ್ವಲ್ಪ ಕ್ರಾಸ್ ಪಟ್ಟಿ ಹಚ್ಚುವಾಗನೂ ಸ್ವಲ್ಪ ಒಳಗೆ ಹೋಗುತ್ತೆ, ಮತ್ತು ಇಲ್ಲಿ ಗೋಟು ಕಟ್ಟುವಾಗ ಇಲ್ಲಿ ಒಂಚೂರು ಒಳಗೆ ಹೋಗುತ್ತೆ. ಹಂಗಾಗಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಈ ಜಾಸ್ತಿ ತೊಗೊಂಡು ಇಲ್ಲೊಂದು ಮಾರ್ಕ್ ಮಾಡಿರ್ತೀವಲ್ಲ, ಈ ಮಾರ್ಕಿಗೂ ಮತ್ತು ಇಲ್ಲಿ ನೋಡ್ಕೊಂಡಿರ್ತೀವಲ್ಲ ಕ್ರಾಸ್ ಪಟ್ಟಿ ಹಚ್ಚೋ ಮಾರ್ಕಿಗೆ ಇದಕ್ಕೆ ಒಂದು ಲೈನ್ ಎಳಿಬೇಕು ಶೇಪು. ಇಲ್ಲಿ 13 ಇಂಚು ಅಥವಾ 13.5 ಇಂಚು ಎಷ್ಟು ಬರ್ತದೆ ಅವ್ರದ್ದು ನೋಡಿಕೊಂಡು ಇಲ್ಲೊಂದು ಮಾರ್ಕ್ ಹಾಕೋಬೇಕು. ಮಾರ್ಕ್ ಮಾಡಿಕೊಂಡು ಈ ಮಾರ್ಕಿಗೂ ಈ ಮಾರ್ಕಿಗೂ ಸೇರಿಸ್ಬೇಕು, ಮತ್ತು ಈ ಮಾರ್ಕಿಗೂ ಈ ಮಾರ್ಕಿಗೂ ಸೇರಿಸ್ಬೇಕು. ಒಂದು ಇಲ್ಲಿ ಕ್ರಾಸ್ ಪಟ್ಟಿ ಥರ ಕ್ರಾಸಾಗಿ ಶೇಪ್ ಸಿಗುತ್ತೆ ನಿಮ್ಗೆ. ನಾನು ಈ ರೀತಿ ಮಾಡಿದ್ದೀನಿ. ಈಗ ಇಲ್ಲಿ ಇದಿಷ್ಟು ಬಟ್ಟೆ ಉಳಿದಿದೆ. ಇದಿಷ್ಟು ಬಟ್ಟೆನಲ್ಲಿ ನಾನು ಏನು ಮಾಡಿಬಿಟ್ಟಿದ್ದೀನಿ ಅಂದ್ರೆ ಇಲ್ಲಿ ಕ್ರಾಸ್ ಪಟ್ಟಿ ತಗೊಂಡಿದ್ದೀನಿ ಅವ್ರದ್ದು. ಇಲ್ಲಿಂದ ಇಲ್ಲಿಗೆ 3 ಇಂಚು, ಇಲ್ಲಿಂದ ಇಲ್ಲಿಗೆ 2.5 ಇಂಚು ಅಷ್ಟನ್ನು ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಇಲ್ಲಿಗೆ ಕ್ರಾಸಾಗಿ ಒಂದು ಲೈನನ್ನು ಕೊಟ್ಟಿದ್ದೀನಿ ನೋಡಿ. ಬಟ್ಟೆನ ವೇಸ್ಟ್ ಮಾಡೋದು ಯಾಕೆ ಅಂತ ನಾನು ಇಲ್ಲಿಂದ ಹಿಡಿದು ಇಲ್ಲಿಗೆ, ಇಲ್ಲಿ ಬರೋ ಗೆರೆ ಕಾಣುತ್ತಲ್ಲ, ಈ ಗೆರೆಗೆ ಒಂದು ಮಾರ್ಕ್ ಮಾಡಿದ್ದೀನಿ. ಇದು ನಮ್ಗೆ ಕ್ರಾಸ್ ಪಟ್ಟಿ, ಜಾಯಿಂಟ್ ಕ್ರಾಸ್ ಪಟ್ಟಿ ನಮ್ಗೆ ಸಿಕ್ಬಿಡ್ತು. ಯಾವುದೇ ಜೇಂಟ್ ಮಾಡೋಂಗಿಲ್ಲ, ಏನೂ ಇಲ್ಲ, ಏನಿಲ್ಲ. ಈ ರೀತಿಯಾಗಿ ಎರಡು ಪೀಸ್ ಇಲ್ಲಿ ಕ್ರಾಸ್ ಪಟ್ಟಿ ಬರುತ್ತೆ ನಮ್ಗೆ. ಈಗ ಇದನ್ನು ನಾನು ಕಟ್ ಮಾಡಿಕೊಂಡು ತೋರಿಸ್ತೀನಿ. ಈಗ ತೋಳನ್ನು ಕಟ್ ಮಾಡೋದು ತೋರಿಸ್ತೀನಿ. ತೋಳನ್ನು ಫಸ್ಟು ಈ ಶೋಲ್ಡ್ರಲಿಂದ ಹಿಡಿದು ತೋಳಿಂದ ಉದ್ದ ಎಷ್ಟೈತಿ ಅಂತ ಇಲ್ಲಿ ಫಿಟ್ಟಿಂಗ್ನಲ್ಲಿ ನೋಡ್ಕೋಬೇಕು. ಅವ್ರದ್ದು ಉದ್ದ 8 ಇಂಚು, 8 ಇಂಚು ಕರೆಕ್ಟ್ ಫಿಟ್ಟಿಂಗ್ ಐತಿ. ಇದು ತೋಳುದ್ದ ಬಂದ್ಬಿಟ್ಟು 5, ಇದು 5 ಇಂಚು. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿಂದ ಇಲ್ಲಿಗೆ 5 ಇಂಚನ್ನು ತೊಗೊಂಡಿದ್ದೀನಿ. ಇಲ್ಲಿಂದ ಇಲ್ಲಿಗೆ 5 ಇಂಚು, ಮತ್ತಿಲ್ಲಿ ಕರೆಕ್ಟಾಗಿ ನಾನೊಂದು 9 ಇಂಚು ತೊಗೊಂಡಿದ್ದೀನಿ, 9, 9.5 ಇಂಚು ತೊಗೊಂಡಿದ್ದೀನಿ ಉದ್ದ. ಈಗ ನಮ್ಗೆ ಅವ್ರ ಫಿಟ್ಟಿಂಗ್ ಎಷ್ಟಿದೆ, 8, 8 ಅಂದರೆ ನಾವು ಸ್ವಲ್ಪ 8.5 ತನಕ ತೊಗೊಂಡಿದ್ದೀನಿ ಇಲ್ಲಿ ಫಿಟ್ಟಿಂಗಿಗೋಸ್ಕರ. 8.5ನೂ ಅಲ್ಲ, 8 ಕಾಲು ಇಂಚನ್ನು ತೊಗೊಂಡಿದ್ದೀನಿ. ಇಲ್ಲಿ ಕಾಣಿಸ್ತಿದೆಯಲ್ಲ, 8 ಕಾಲು ಇಂಚ್ ಐತಿ. ಕರೆಕ್ಟ್ ಫಿಟ್ಟಿಂಗಿಗೆ ಒಂದು ಮಾರ್ಕನ್ನು ಹಾಕೋಣ. ಮತ್ತು ಇವ್ರದ್ದು ತೋಳಿಗೆ ಇಲ್ಲಿ ಏನಿರುತ್ತೆ, ಇಲ್ಲಿ ಇದಿರುತ್ತಲ್ಲ ಕೆಳಗಡೆ ಇವ್ರದ್ದು ಉದ್ದ ಎಷ್ಟೈತಿ, ಇದು ಎಷ್ಟಿರುತ್ತೋ ಅಷ್ಟನ್ನು ಮಾತ್ರ ನಾನಿಲ್ಲಿ ಬಿಟ್ಟಿದ್ದೀನಿ. ಇದಕ್ಕೆ ನಾನು ಕೈ ಹೊಲಿಗೆ ಮಾಡೋದಕ್ಕೆ ಎಕ್ಸ್ಟ್ರಾ ತೊಗೊಂಡಿಲ್ಲ, ಯಾಕಂದರೆ ಇದು ಲೈನಿಂಗ್ ಬಟ್ಟೆ, ಇದನ್ನು ಹೊಲಸು ಹಾಕ್ಕೊಳ್ತೀವಲ್ಲ, ಹಾಗಾಗಿ ಎಕ್ಸ್ಟ್ರಾ ಬಟ್ಟೆ ಬಿಡೋದೇನು ಅವಶ್ಯಕತೆ ಇಲ್ಲ. ಸಾದಾ ಲೈನಿಂಗ್ ಇಲ್ಲದೆ ಬ್ಲೌಸ್ ಹೊಲಿತೀನಿ ಅಂತಂದರೆ ಇದು 5 ಇಂಚಿದೆ, 5 ಇಂಚ್ ಐತಿ. ಆದರೆ ಇದಕ್ಕೆ ಕೈ ಹೊಲಿಗೆ ಮಾಡ್ಬೇಕಂದ್ರೆ ಇನ್ನೂ 1 ಇಂಚು ಎಕ್ಸ್ಟ್ರಾನ ನಾವು ಬಿಟ್ಕೊಂಡು ಕಟ್ ಮಾಡ್ಕೋಬೇಕು. ಈಗ ಇದಕ್ಕೆ ಕೈ ಹೊಲಿಗೆ ಇಲ್ಲ, ಇದು ಲೈನಿಂಗ್ ಅಲ್ಲ, ಹಾಗಾಗಿ ಅದು ಎಷ್ಟು ಕರೆಕ್ಟ್ ಇರುತ್ತೋ ಅಷ್ಟೇ ಮಾಡ್ಕೋಬೇಕು. ಮತ್ತು ಇದು ಇಲ್ಲಿ ತೋಳುಗಡೆ ಮುಂದೆ ಇದು ತುದಿ ಎಷ್ಟು ಫಿಟ್ಟಿಂಗ್ ಐತಿ ಅನ್ನೋದನ್ನು ಇಲ್ಲಿ ನಾವು ಮಾರ್ಕ್ ಮಾಡ್ಕೋಬೇಕು. ತುದಿನಲ್ಲಿ ಇಷ್ಟಕ್ಕಿದೆ ಅವ್ರದ್ದು, ಇಷ್ಟಕ್ಕೊಂದು ಮಾರ್ಕ್ ಮಾಡಿಕೊಂಡು ಇಲ್ಲಿದ್ದ ಇಲ್ಲಿಗೆ 8.5ಗೆ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಲೈನನ್ನು ಎಳ್ಕೋಬೇಕು. ಎಳ್ಕೊಂಡು ಈಗ ಶೇಪ್ ತೆಗಿಬೇಕಂದ್ರೆ ಮಾಮೂಲಿಯಾಗಿ ಒಂದು ಸ್ವಲ್ಪ ಹಿಂಗೆ ಶೇಪ್ ತೊಗೊಂಬಂದು ಸ್ವಲ್ಪ ಈ ರೀತಿಯಾಗಿ ಹಾಕೋಬೇಕು ಮೊದಲನೇ ಶೇಪು. ಎರಡನೇ ಶೇಪ್ ಹೆಂಗಪ್ಪ ಅಂತಂದ್ರೆ ಈ ಮೂಲಿಲಿಂದ ಹಿಡಿದು ಇಲ್ಲಿ ಏನು 8.5ಗೆ ಫಿಟ್ಟಿಂಗಿಗೆ ಮಾರ್ಕ್ ಹಾಕ್ಕೊಂಡ್ರಲ್ಲ ಅಲ್ಲಿಗೆ ಇಟ್ಕೋಬೇಕು. ಇಟ್ಕೊಂಡು ಮಧ್ಯದಲ್ಲಿ ಇದನ್ನು ಅದಕ್ಕೆ 8.5ಗೆ ಕರೆಕ್ಟಾಗಿ ಮಡ್ಚ್ಕೋಬೇಕು. ಮಡ್ಚ್ಕೊಂಡ ನಂತರ ಇಲ್ಲಿ ಮಧ್ಯದಲ್ಲಿ ಎಷ್ಟಕ್ಕೆ ಮಡಚುತ್ತಾ ಅಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿಗೆ ಫಸ್ಟ್ ಏನು ಅಳತೆ ಹಾಕ್ಕೊಂಡಿರ್ತೀರಿ ಶೇಪ್ನ, ಆ ಶೇಪಿಗೆ ಹಾಕ್ಕೊಂಡು ಅಲ್ಲಿಂದ ಒಂದು ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಒಳಗಡೆ ಅರ್ಧ ಇಂಚಿಗೆ ಒಳಗಡೆ ಮಾರ್ಕ್ ಮಾಡಿಕೊಂಡ್ರೆ ಮೇಲಿಂದ ಅರ್ಧ ಇಂಚ್ ಗೇರ್ ಇರುತ್ತಲ್ಲ, ಆ ಗೇರಿಗೆ ತೊಗೊಂಡು ಬಂದು ಇಲ್ಲಿ ಕರೆಕ್ಟು ಫಿಟ್ಟಿಂಗ್ ಏನಿರುತ್ತೋ ಅದಕ್ಕೆ ಸೇರಿಸ್ಕೊಳ್ಬೇಕು. ಸೇರಿಸ್ಕೊಂಡ್ರೆ ಈ ರೀತಿಯಾಗಿ ಒಂದು ಶೇಪ್ ಬರುತ್ತೆ ನೋಡಿ. ನಾನು ಇಲ್ಲಿಂದ ಇಲ್ಲಿ ಮೇಲ್ಗಡೆಲಿಂದ ಇಲ್ಲಿವರೆಗೂ ಟೇಪನ್ನು ಇಟ್ಕೊಂಡು ಇಲ್ಲಿಂದ ಇಲ್ಲಿಗೆ ಫೋಲ್ಡ್ ಮಾಡಿದೆ. ಫೋಲ್ಡ್ ಮಾಡಿದಾಗ ಆ ಟೇಪು ಇಲ್ಲಿಗೆ ಬಂತು, ಇಲ್ಲಿಗೆ ಬಂತು. ಇಲ್ಲಿಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚಿಗೆ ಮಾರ್ಕ್ ಮಾಡಿಕೊಂಡೆ. ಅರ್ಧ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಮೇಲಿಂದ ಅರ್ಧ ಹಾಗೆ ಮಾರ್ಕಿಗೆ ಎಳ್ಕೊಂಡು ಇಲ್ಲಿಗೆ ಬಂದೆ. ಅಂದರೆ ಇಲ್ಲಿ ಒಂದು ನಮ್ಗೆ ಶೇಪು ಕರೆಕ್ಟಾಗಿ ಸಿಕ್ತು ನೋಡಿ. ಮತ್ತಿದು ಫಿಟ್ಟಿಂಗ್ ಸೈಜು ಮುಂದ್ಗಡೆದು, ಈ ಫಿಟ್ಟಿಂಗ್ ಸೈಜ್ಗೆ ಈ ಫಿಟ್ಟಿಂಗಿಗೆ ಒಂದು ಮಾರ್ಕ್ ಮಾಡಿಕೊಂಡು ನಮ್ಗೆ ಒಳಗಡೆ ಬಟ್ಟೆ ಎಷ್ಟು ಬೇಕೋ ಅಷ್ಟನ್ನು ಇಲ್ಲಿ ಮಾರ್ಕ್ ಮಾಡ್ಕೊಂಡು, ಇದು ಏನಿಲ್ಲ ಎಕ್ಸ್ಟ್ರಾ ಬಟ್ಟೆ ಕತ್ತರಿಸ್ಬಿಡೋದು. ನಾವು ಹೊಲಿಗೆ ಹಾಕೋದೆಲ್ಲ ಇಲ್ಲಿ ಇಷ್ಟು ಬಿಟ್ಕೊಂಡಿದ್ದೀನಿ ನಾನು ಒಳಗಡೆ ಹೊಲಿಗೆ ಹಾಕೋದಕ್ಕೆ. ಈಗ ಇದು ತೋಳು ಕಟ್ ಮಾಡೋಣ ನೋಡಿ. ಇದು ಮುಂಭಾಗ ಪೀಸು ಕಟ್ ಮಾಡಿದ್ದು, ಇದು ಕ್ರಾಸ್ ಬಟ್ಟೆ, ಇದು ಬೆನ್ನಿಂದು ಬ್ಯಾಕ್ ಸೈಡ್ ಕಟ್ ಮಾಡಿದ್ದು, ಮತ್ತು ಇವೆರಡು ತೋಳುಗಳು ಈ ರೀತಿಯಾಗಿ ಕಟ್ ಮಾಡಿದ್ದೀನಿ. ಈಗ ಇದನ್ನು ಮೇನ್ ಫ್ಯಾಬ್ರಿಕ್ ಯಾವುದಂದರೆ ಈ ಸೀರೆದು ಬ್ಲೌಸ್ ಪೀಸ್ ಇದು. ಈಗ ಇದನ್ನು ಕಟ್ ಮಾಡ್ಕೋಬೇಕು. ಈಗ ಇದೆಲ್ಲ ಬಟ್ಟೆನ ಇದ್ರ ಮೇಲೆ ಇಟ್ಬಿಟ್ಟು ಕಟ್ ಮಾಡಿಬಿಡೋದು ಅಷ್ಟೇ ಕೆಲಸ. ಮೇನ್ ನಾವು ಲೈನಿಂಗ್ನಲ್ಲಿ ಕರೆಕ್ಟಾಗಿ ಕಟ್ ಮಾಡಿಕೊಂಡ್ರೆ ಇದರಲ್ಲಿ ಪಟ ಪಟ ಅಂತ ಕರೆಕ್ಟಾಗಿ ಸರಿಯಾಗಿ ಪಟ ಪಟ ಅಂತೇಳಿ ಬೇಗ ಬೇಗ ಕಟ್ ಮಾಡ್ಬೋದು.
ಕಟ್ ಮಾಡೋದು ಯಾವ ರೀತಿಯಾಗಿ ನಾವು ಕಟ್ ಮಾಡ್ಕೋಬೋದು ಅಂತ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ನನಗೆ ಹೇಗೆ ಕಟ್ ಮಾಡ್ತೀನಿ, ನಾನು ಹೇಗೆ ಹೊಲಿತೀನೋ ಅದ್ರ ಮೆಥಡಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ. ನಿಮಗಿದು ಅರ್ಥ ಆಗೈತೆ ಅಂತ ಅಂದ್ಕೊಂಡಿನಿ. ಯಾಕಂದ್ರೆ ಅರ್ಥ ಆಗೋದಕ್ಕೂ ವಿಡಿಯೋನ ಕರೆಕ್ಟಾಗಿ ಒಬ್ರು ಹಿಡ್ಕೊಂಡು ಒಬ್ಬರು ತೋರಿಸ್ಕೊಟ್ರೆ ಕರೆಕ್ಟಾಗಿ ಮೆಜರ್ಮೆಂಟ್ ಎಲ್ಲ ನಿಮ್ಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಬಟ್ ಒಂದು ಕೈಲಿ ಹಿಡ್ಕೊಂಡು ಒಂದು ಕೈಲಿ ತೋರಿಸೋದು ತುಂಬ ಕಷ್ಟ ಆಗುತ್ತೆ. ಆದರೂ ನಾನು ಸಾಧ್ಯವಾದಷ್ಟು ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಅರ್ಥ ಆಗಿತ್ತಪ್ಪ ಅಂದ್ರೆ ಅರ್ಥ ಆಗಿದೆ ಅಂತ ಕಮೆಂಟ್ ಒಳಗೆ ತಿಳಿಸ್ರಿ. ಇಲ್ಲಾಂದ್ರೆ ನಮ್ಗೆ ಅರ್ಥ ಆಗಿಲ್ಲ, ಇನ್ನೊಂದು ಸರ್ತಿ ಸರಿಯಾಗಿ ತಿಳಿಸ್ಕೊಡಿ ಅಂತೇಳಿ ನಾನು ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಂಡು ಅದಕ್ಕೆ ಸರಿಯಾಗಿ ಅಳತೆನ ತಿಳಿಸ್ಕೊಡ್ತೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ ವೀಡಿಯೋಸ್ನ ಫಾಲೋ ಮಾಡ್ತಾರೆ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ನಮಸ್ಕಾರಗಳು. ಬಾಯ್.